ಆಗಸ್ಟ್ ಹದಿನೇಳನೇ ತಾರೀಕಿಂದ ಸೆಪ್ಟೆಂಬರ್ ಹದಿನೇಳನೇ ತಾರೀಕುವರೆಗೂ ಕೂಡ ಒಂದು ತಿಂಗಳ ಕಾಲ ಸೂರ್ಯ ಸ್ವಂತ ಮನೆಯಾದ SimhaRashi ನಲ್ಲಿ ಫಲ ಕೊಡ್ತಾನೆ. ಸೂರ್ಯಗ್ರಹದಿಂದ ಬಂದಿರತಕ್ಕಂಥದ್ದೇ ನಿಮ್ಮ ನಿಮ್ಮ ಲಗ್ನ. ಆ ಲಗ್ನ ಏನಕ್ಕೆ ಬಂತು? ನಿಮ್ಮ ಭವಿಷ್ಯ ಹೇಳೋದಕ್ಕೆ. ಗಳು ಮಾಡಿಸ್ತಾರೆ ಇವತ್ತು ಎಷ್ಟೋ, ನಿಮಗೆ ಕುಜದೋಷ ಇದೆ, ಸರ್ಪದೋಷ ಇದೆ, ಇದಿದೆ ಅದಿದೆ ಅಂತ. ಎಲ್ಲ ಫೇಕೆ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿದೆ? ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ, ಆದರೆ ಲೇಸಿನೆಸ್ ಜಾಸ್ತಿ ಈ ತಿಂಗಳು. ತುಲಾ ಲಗ್ನ, ತುಲಾ ಲಗ್ನದವರಿಗೆ ಒಂಥರ ಲಾಭಾಂಶದ ಒಂದು ತಿಂಗಳು. ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥ ಲಾಭಾಂಶ. ಧನುರ್ ಲಗ್ನ, ಧನುರ್ ಲಗ್ನದವ್ರಿಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣ ಮಟ್ಟದ ಫಲ. ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಸೂರ್ಯ ಸ್ವಂತ ಮನೆಗೆ ಪ್ರವೇಶ ಆಗ್ತಾ ಇದೆ. ಇಷ್ಟು ದಿನ ಕರ್ಕಾಟಕ ರಾಶಿಯಲ್ಲಿತ್ತು. ಆಗಸ್ಟ್ ಹದಿನೇಳನೇ ತಾರೀಕಿಂದ ಸೆಪ್ಟೆಂಬರ್ ಹದಿನೇಳನೇ ತಾರೀಕುವರೆಗೂ ಕೂಡ ಒಂದು ತಿಂಗಳ ಕಾಲ ಸೂರ್ಯ ಸ್ವಂತ ಮನೆಯಾದ SimhaRashi ನಲ್ಲಿ ಫಲ ಕೊಡ್ತಾನೆ. ಯಾರಿಗೆ ಸೂರ್ಯದಶ, ಸೂರ್ಯ ಭುಕ್ತಿ, ಸೂರ್ಯ ಅಂತರ್ಭುಕ್ತಿ ನಡೀತಾ ಇರುತ್ತೋ ನಾವು ಹೇಳ್ತಕ್ಕಂಥ ಫಲಗಳು ಒಂದು ಇಪ್ಪತ್ತು ಪರ್ಸೆಂಟ್ ಅಪ್ಲೈ ಆಗುತ್ತೆ. ಉಳಿದಿದ್ದು ಏಯ್ಟಿ ಪರ್ಸೆಂಟು ನಿಮ್ಮ ನಿಮ್ಮ ಜಾತಕಗಳು. ಸೊ ಗೋಚಾರ ರೀತಿ ನಿಮಗೆ ಏನು ಫಲ, ಸ್ನ್ಯಾಕ್ಸ್ ಥರ ಗೋಚಾರದಲ್ಲಿ ಬರ್ತಕ್ಕಂಥದ್ದು. ಸೊ ಇವತ್ತು ಎಲ್ಲರೂ ಒಂದು ತಿಳ್ಕೊಬೇಕು, ರಾಶಿ ಭವಿಷ್ಯವನ್ನು ನೋಡೋದನ್ನು ಬಿಡಬೇಕಾಗತ್ತೆ. ಏನಕ್ಕೆ ಅಂದರೆ ಸೂರ್ಯಗ್ರಹದಿಂದ ಬಂದಿರತಕ್ಕಂಥದ್ದೇ ನಿಮ್ಮ ನಿಮ್ಮ ಲಗ್ನ. ಆ ಲಗ್ನ ಏನಕ್ಕೆ ಬಂತು? ನಿಮ್ಮ ಭವಿಷ್ಯ ಹೇಳೋದಕ್ಕೆ. ನಿಮಗೆ ಜೀವನದಲ್ಲಿ ಉದ್ಯೋಗ ಚೆನ್ನಾಗಿರುತ್ತಾ, ಮದುವೆ ಜೀವನ ಚೆನ್ನಾಗಿರುತ್ತಾ, ಹೆಲ್ತ್ ಚೆನ್ನಾಗಿರುತ್ತಾ, ದುಡ್ಡು ಚೆನ್ನಾಗಿರುತ್ತಾ, ಆ ಲಗ್ನದಿಂದ ಗ್ರಹಗಳು ಎಲ್ಲೆಲ್ಲಿ ಕೂತ್ಕೊಳ್ಳುತ್ತೋ ನಿಮಗೆ ಫಲ. ಅದು ಸೂರ್ಯನಿಂದನೇ ಬಂದಿರತಕ್ಕಂಥದ್ದು. ಸೂರ್ಯ ಇಲ್ಲ ಅಂದರೆ ಜಗತ್ತೇ ಇಲ್ಲ. ಸೊ ಅದಕ್ಕೋಸ್ಕರ ಸೂರ್ಯನಿಂದ ನಿಮ್ಮ ಲಗ್ನ ಬರುತ್ತೆ, ಲಗ್ನದಿಂದ ನಿಮ್ಮ ಗ್ರಹಗಳು ಕೌಂಟ್ ಆಗುತ್ತೆ, ನಿಮ್ಮ ಭವಿಷ್ಯ ಗೊತ್ತಾಗುತ್ತೆ. ಆದರೆ ಚಂದ್ರಂಗೆ ಯಾವುದೇ ರೀತಿ ಗ್ರಹಗಳು ಅಪ್ಲೈ ಆಗಲ್ಲ. ಅಲ್ಲಿಂದ ಕೌಂಟ್ ಮಾಡಿದಾಗ ನಂಗೆ ಇಲ್ಲಿಂದ ಈ ಗ್ರಹ ಕೂತಿದೆ ಚಂದ್ರನಿಂದ ಅಪ್ಲೈ ಆಗಲ್ಲ. ಅದಕ್ಕೋಸ್ಕರನೇ ಈ RashiBhavishya ಅಂತಕ್ಕಂಥದ್ದು ಸುಳ್ಳು. ಸ್ವಲ್ಪ ಇದೆಲ್ಲರೂ ಮನವರಿಕೆ ಮಾಡ್ಕೋಬೇಕು. ಇವತ್ತು RashiBhavishya ನಂಬ್ತೀರಾ, ಹಾಳಾಗ್ತೀರಾ. ಪೂಜೆಗಳು ಮಾಡಿಸ್ತಾರೆ ಇವತ್ತು ಎಷ್ಟೋ, ನಿಮಗೆ ಕುಜದೋಷ ಇದೆ, ಸರ್ಪದೋಷ ಇದೆ, ಇದಿದೆ ಅದಿದೆ ಅಂತ. ಎಲ್ಲ ಫೇಕೆ. ಜನಗಳು ಇವತ್ತು ಎಷ್ಟು ದುಡ್ಡಾಕ್ತೀರಾ, ಎಷ್ಟೋ ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಲಕ್ಷದವರೆಗೂ ಕೆಲವ್ರು ಲಕ್ಷ ಲಕ್ಷನೇ ಕಿತ್ತಾಕ್ತಾರೆ.
ಹೋಗಿ ಕೆಟ್ಟವ್ರ ಹತ್ರ ಸುರಿತಕ್ಕಂಥದ್ದು ನಿಮ್ಮ ದುಡ್ಡುಗಳನ್ನ. ಅದು ನಂಬಿ ಅವ್ರು ನಾಟಕ ಮಾಡ್ತಾ ಇರ್ತಾರೆ ನಕ್ಕೊಂಡು, ಹೌದಮ್ಮ ಹೌದಪ್ಪ ಬಾರಪ್ಪ ಈ ರೀತಿ ಮಾತಾಡ್ಬಿಟ್ರೆ ಆಹಾ ದೇವ್ರಿದ್ದಂಗೆ ಜನಗಳಿಗೆ ಅಂಥವ್ರು. ಏ ಇಲ್ಲಿ ಬರ್ರಯ್ಯ, ನೀಟಾಗಿ ಇಲ್ಲಿ ಜ್ಯೋತಿಷ್ಯ ಹೇಳ್ತೀವಿ, ನೀಟಾಗಿ ಫೀಸ್ ಕೊಟ್ಟು ಕೇಳಿ ಅಂದರೆ ಯಾಕೆ ಕಡಿಮೆ ಕೊಡಲ್ವಾ, ಫ್ರೀ ಕೊಡಲ್ವಾ? ಅಲ್ಲಿ ಹ್ಯಾಮಾರ್ಸವನಿಗೆ ಇವತ್ತು ಕಾಲಿಗೆ ಬೀಳೋ ಭಕ್ತಿ ನಿಮ್ಮದು. ಇವತ್ತು ಅದೇ ಜಗತ್ತು, ಕಲಿಯುಗ ಅಂದ್ರೇ ಕಲಿಗಾಲದಲ್ಲಿ ಇದೆಲ್ಲ ಆಗುತ್ತೆ. ಬಟ್ ನಾವು ಹೇಳ್ತಕ್ಕಂಥದ್ದು ಸತ್ಯವಾದ ಜ್ಯೋತಿಷ್ಯ ಅರ್ಥ ಆಗಬೇಕು, ಕೇಳ್ಕೋಬೇಕು, ಕಲಿಬೇಕು ಅಂದರೆ ನಿಮ್ಮ ಜಾತಕದಲ್ಲೂ ಪುಣ್ಯ ಬೇಕೇ ಬೇಕು, ನೀವು ತಗೊಬಂದಿರಬೇಕು. ಪುಣ್ಯ ಇಲ್ವಾ ಕಳ್ಕೊತಾನೇ ಇರ್ತೀರ. ಅದ್ರದ್ದು ಜಾತಕದಲ್ಲೇ ಹೇಳ್ಬಿಡ್ಬೋದು. ನೀವು ಮೋಸ ಜಾಸ್ತಿ ಹೋಗ್ತೀರಾ, ನಿಮ್ಮ ಲಗ್ನದಿಂದ ಎಂಟನೇ ಮನೆ ಹನ್ನೆರಡನೇ ಮನೆ ಗ್ರಹಗಳಿದೆಯಾ ಮೋಸ, ಎಂಟನೇ ಮನೆ ಪ್ರಮುಖವಾಗಿ ಮೋಸ. ಸೂರ್ಯ ಎಸ್ಪೆಷಲಿ ಪವರ್ ಇರ್ತಕ್ಕಂಥದ್ದು, ಇಡೀ ಜಗತ್ತಿಗೆ ಮಾನವ ಕುಲಕ್ಕೆ ಬೆಳಕನ್ನು ನೀಡ್ತಕ್ಕಂಥದ್ದು, ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಸೂರ್ಯಗ್ರಹ. ಸೊ ಹನ್ನೆರಡು ಲಗ್ನಗಳ ಒಂದು ಫಲಗಳನ್ನ ನಾವು ಇವತ್ತು ನೋಡ್ಕೊಂಡು ಹೋಗೋಣ. ಸೊ ಹನ್ನೆರಡು ಲಗ್ನ ಹೇಗಿರುತ್ತೆ? ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿದೆ? ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ, ಆದರೆ ಲೇಸಿನೆಸ್ ಜಾಸ್ತಿ ಈ ತಿಂಗಳು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಪ್ರೆಷರ್ ಜಾಸ್ತಿ, ಪ್ರೆಷರ್ ಸ್ವಲ್ಪ ಕಿರಿಕಿರಿ ಅಥವಾ ಏನೋ ಒಂಥರ ಮೂಡೇ ಇಲ್ಲ ಅಂತಾರಲ್ಲ ಕೆಲಸ ಮಾಡೋಕ್ಕೆ, ಅಥವಾ ಕೆಲಸ ಜಾಸ್ತಿ ಕೊಟ್ಬಿಡ್ತಾರೆ ಅಂತಕ್ಕಂಥ ಒಂದು ಭಾವನೆ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡೋರಿಗೆ ರೊಟೇಷನ್ನೇ ಆಗಲ್ಲ, ದುಡ್ಡು ಸ್ವಲ್ಪ ಸ್ಟಕ್ ಆಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿ ಅತಿರೇಕಕ್ಕೆ ಹೋಗಿ ಜಗಳ ಆಗ್ತಕ್ಕಂಥದ್ದು. ಪ್ರೀತಿಯಿಂದ ಇದ್ದರೆ ಎಸ್ ಎಕ್ಸಲೆಂಟ್, ಅದು ಪೊಸೆಸಿವ್ನೆಸ್ ಪ್ರೀತಿ ಆದರೆ ಜಗಳ ಆಗುತ್ತೆ. ಮದುವೆಗೆ ಹುಡುಕ್ತಾ ಇದ್ದರೆ ಡಿಸಿಷನ್ ಮಾಡೋಕ್ಕಾಗಲ್ಲ, ಸಂಬಂಧಗಳು ತುಂಬ ಬಂದರೂ ಕೂಡ ನೀವು ಒಪ್ಪಿರ ಅವರೊಪ್ಪಲ್ಲ, ಅವರೊಪ್ಪಿರ ನೀವು ಒಪ್ಪಲ್ಲ, ಈ ಥರ ಸಮಸ್ಯೆಯಲ್ಲಿ ಸಿಗಾಕೊಳ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಆರೋಗ್ಯ ತುಂಬ ಎಕ್ಸಲೆಂಟ್ ಮೇಷಲಗ್ನ, ವೆರಿ ವೆರಿ ಎಕ್ಸಲೆಂಟ್. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿ ಮಾಡ್ತಾರೆ, ಎಕ್ಸ್ಪೆಕ್ಟೇಷನ್ ರಿಸಲ್ಟ್ ಬರುತ್ತೆ. ಜಾಬಲ್ಲಿರೋರಿಗೆ ಆಲಸ್ಯ ಹೆಚ್ಚು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲಾಗಿ ಹಣ ಬರುತ್ತೆ, ಹೆಚ್ಚು ಬರಲ್ಲ ಕಡಿಮೆ ಬರಲ್ಲ ಗೋಚಾರದಿಂದ. ಹಾಗೆ ಮದುವೆ ಜೀವನದಲ್ಲಿ ಪ್ರೀತಿ ಕಡಿಮೆ ಆಗುತ್ತೆ, ಕೇರಿಂಗ್ಸ್ ಕಡಿಮೆ ಆಗುತ್ತೆ. ಮದುವೆಗೆ ಹುಡುಕ್ತಾ ಇದ್ದರೆ ಇಷ್ಟನೇ ಆಗಲ್ಲ ಹುಡುಗ ಹುಡುಗಿ ನೋಡಿದಾಗ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ತಲೆನೋವು, ಗ್ಯಾಸ್ಟ್ರಿಕ್ಕು ಜಾಸ್ತಿ ಆಗೋ ಸಾಧ್ಯತೆ, ಕಣ್ಣಿನ ಸಮಸ್ಯೆ ಜಾಸ್ತಿ ಆಗೋ ಸಾಧ್ಯತೆ ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಎಜುಕೇಷನ್ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ ಈ ತಿಂಗಳು, ಸ್ವಲ್ಪ ಡೌನ್ ಇದೆ. ಜಾಬಲ್ಲಿ ತುಂಬ ಎಫರ್ಟ್ ಹಾಕಬೇಕು, ಬಟ್ ಟೆನ್ಷನ್ ಟೆನ್ಷನ್ ಇರ್ತಕ್ಕಂಥದ್ದು ಈ ತಿಂಗಳು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಎಫರ್ಟ್ ಹಾಕಬೇಕು, ಲಾಭ ಮೀಡಿಯಮ್. ಮದುವೆ ಜೀವನದಲ್ಲಿ ಮಾತುಕತೆಯ ಸಮಸ್ಯೆ, ಒಳ್ಳೆಯದು ಆಗ್ಬೋದು ಕೆಟ್ಟದ್ದು ಆಗ್ಬೋದು, ಡಿಪೆಂಡ್ಸ್ your talk.
ಆರೋಗ್ಯ ಮೇಜರ್ ಇವೆಂಟ್ಸ್ ಯಾವುದೂ ಇಲ್ಲ, ಸ್ವಲ್ಪ ವಾಕಿಂಗ್ ಮಾಡಿದರೆ ಫ್ರೆಶ್ ಆಗಿಬಿಡ್ತೀರ. ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ನ್ಯೂಟ್ರಲ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಸ್ವಲ್ಪ ದುಡ್ಡಿನ ಅವಕಾಶಗಳು ಹೆಚ್ಚು, ಹಣ ಸೇರ್ತಕ್ಕಂಥದ್ದ ಒಂದು ತಿಂಗಳು ತೋರಿಸ್ತಾ ಇದೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಮ್ ಆಗಿದೆ, ಮೀಡಿಯಮ್ ಗುಡ್ ಅಂತ ಹೇಳ್ಬೋದು. ಜಾಬ್ ಮಾಡ್ತಕ್ಕಂಥವ್ರಿಗೂ ಕೂಡ ಮೀಡಿಯಮ್ ಗುಡ್. ಬಿಸ್ನೆಸ್ ಮಾಡೋರಿಗೆ ಹೆಚ್ಚು ಲಾಭಾಂಶ, ಹಣ ಲಂಸಮ್ ಬರ್ತಕ್ಕಂಥದ್ದು ಈ ತಿಂಗಳು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಎಕ್ಸಲೆಂಟಾಗಿರ್ತಕ್ಕಂಥ ವಾತಾವರಣ, ಸಮಸ್ಯೆ ಇದ್ದರೆ ಕ್ಲಿಯರ್ ಆಗುತ್ತೆ. ಹಾಗೆ ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಈ ತಿಂಗಳು ಮದುವೆ ಸೆಟ್ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯ ಮೀಡಿಯಮ್ ಆಗಿರ್ತಕ್ಕಂಥದ್ದು, ಬ್ಯಾಡು ಇಲ್ಲ ಗುಡ್ಡು ಇಲ್ಲ, ಓಕೆ ಮ್ಯಾನೇಜ್ಮೆಂಟ್, ಲೈಫ್ ಸ್ಟೈಲ್ ಚೆನ್ನಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಆರೋಗ್ಯ ಅಂತಾರಲ್ಲ, ಆ ರೀತಿ ಒಂದು ಕಾಂಬಿನೇಷನ್ಸು ಮ್ಯಾನೇಜ್ ಮಾಡ್ಕೋಬೋದು. ಹಾಗೆ ನೆಕ್ಸ್ಟು ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ಕೋಪ ಜಾಸ್ತಿ ಆಗುತ್ತೆ, ಯಾಕೆಂದರೆ ಸ್ವಂತ ಮನೆ ಸೂರ್ಯ, ವಿಪರೀತ ಕೋಪ, ಅಹಂ, ನಾನತ್ವ ಕೊಡ್ತಕ್ಕಂಥದ್ದು ಹೆಚ್ಚಿರುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಫೋಕಸ್ ಮಾಡಲ್ಲ, ನಾನು ಓದ್ತೀನಿ ಬಿಡು, ನನಗೆ ಕಾನ್ಫಿಡೆನ್ಸ್ ಇದೆ ಬಿಡು ಅನ್ನೋ ಒಂದು ಅಹಂಕಾರದಲ್ಲಿ ಕರೆಕ್ಟಾಗಿ ಓದದೇ ಇರತಕ್ಕಂಥದ್ದು ತೋರಿಸ್ತಾ ಇದೆ ಈ ತಿಂಗಳು. ಜಾಬಲ್ಲಿರ್ತಕ್ಕಂಥವ್ರಿಗೆ ಕೋಪ ಜಾಸ್ತಿ ಆಗುತ್ತೆ, ಕಿರಿಕ್ಗಳು, ನನಗೇನು ನೀನು ಹೇಳೋದು, ನನಗೆ ಗೊತ್ತಿಲ್ವ ನನ್ನ ಕೆಲಸ ಮಾಡೋದು, ಯಾರಾದರೂ ಲೀಡ್ ಆದರೂ ಸರಿ ಮ್ಯಾನೇಜರ್ ಆದರೂ ಸರಿ ಸ್ವಲ್ಪ ಕೋಪ ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿದರೂ ಕಡಿಮೆ ದುಡ್ಡು, ಬಟ್ ಸೆಲ್ಫ್ ಎಫರ್ಟ್ ಹಾಕಲೇಬೇಕು, ಇಲ್ಲಾಂದ್ರೆ ಅದು ಲಾಸ್ ಆಗುತ್ತೆ. ಹಾಗೆ ಮದುವೆ ಜೀವನ ಕಿರಿಕು ಅಥವಾ ಸೆಪ್ರೇಷನ್ನು, ಕೋರ್ಟ್ ಕೇಸ್ ಹೋಗೋ ಸಾಧ್ಯತೆ, ಸ್ವಲ್ಪ ಸಮಸ್ಯೆದಾಯಕ ತಿಂಗಳು ಅಂತ ಹೇಳ್ಬೋದು. ಮದುವೆ ಆಗೋರಿಗೆ ಡೇಂಜರಸ್ ಟೈಮ್. ಆರೋಗ್ಯ ಸ್ವಲ್ಪ ನ್ಯೂಟ್ರಲ್ ಆಗಿದೆ, ಡೇಂಜರು ಇಲ್ಲ ಇದು ಇಲ್ಲ, ಸ್ವಲ್ಪ will power ಜಾಸ್ತಿ ಆಗುತ್ತೆ ಸೂರ್ಯನಿಂದ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಫೇಲ್ಯೂರು, ಸ್ವಲ್ಪ ಗೋಚಾರ ಪರ್ಸೆಂಟೇಜ್ ಇಪ್ಪತ್ತು ಪರ್ಸೆಂಟ್ ಫೇಲ್ಯೂರು, ಎಜ ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು. ಜಾಬಲ್ಲಿರೋರಿಗೆ ಅತಿ ಹೆಚ್ಚು ಟೆನ್ಷನ್ಸು, ಕಿರಿಕಿರಿ, ಜಾಬ್ ಕಳ್ಕೊಬೋದು ಅಥವಾ ಅವರೇ ತೆಗೆದು ಬಿಡ್ಬೋದು, ಸಾಧ್ಯತೆಗಳು ಹೆಚ್ಚು. ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಒಳ್ಳೆ ಟೈಮ್. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಕ್ಕಂಥದ್ದು ಗೋಚಾರ ರೀತಿ. ನಿಮ್ಮ ಜಾತಕ ಚೆನ್ನಾಗಿದ್ರೆ ಬಚಾವಾಗ್ತೀರ, ಅಲ್ಲೂ ಚೆನ್ನಾಗಿಲ್ಲ ಇಲ್ಲೂ ಚೆನ್ನಾಗಿಲ್ಲ ಓಡಿಸ್ಕೋತೀರ. ಹಾಗೆ ಮದುವೆ ಜೀವನ ಫಿನಾನ್ಷಿಯಲ್ ಕ್ಲ್ಯಾಶ್ ಹೆಚ್ಚಾಗುತ್ತೆ, ಸಮಸ್ಯೆದಾಯಕ ಒಂದು ತಿಂಗಳು ಮದುವೆ ಜೀವನಕ್ಕೆ. ಮದುವೆಗೆ ಹುಡುಕ್ತಾ ಇದ್ರೂ ಕೂಡ ಕರೆಕ್ಟಾಗಿ ಸೆಟ್ ಆಗೋದಿಲ್ಲ, ಹಿಂಸೆ ಆಗ್ತಕ್ಕಂಥದ್ದು. ಅದು ಸ್ಟೇಟಸ್ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಏನೋ ಒಂಥರ ಕ್ಯಾನ್ಸಲ್. ಆರೋಗ್ಯನೂ ಚೆನ್ನಾಗಿಲ್ಲ, ಸ್ವಲ್ಪ ಕನ್ಯಾ ಲಗ್ನ ನೋಡ್ಕೊಳ್ಳಿ, ತಲೆನೋವು ಬರೋ ಸಾಧ್ಯತೆ, ಹಾರ್ಟ್ ಡಿಸೀಸು, ಕಣ್ಣೋವು ಅಥವಾ ಗ್ಯಾಸ್ಟ್ರಿಕ್ಕು ಯಾವುದಾದ್ರೂ ಒಂದು ಹಿಂಸೆ ಕೊಡ್ತಕ್ಕಂಥದ್ದು. ಸೊ ನೆಕ್ಸ್ಟು ಹಾಗೆ ತುಲಾ ಲಗ್ನ. ತುಲಾ ಲಗ್ನದವರಿಗೆ ಒಂಥರ ಲಾಭಾಂಶದ ಒಂದು ತಿಂಗಳು. ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥ ಲಾಭಾಂಶ, ತುಂಬ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ, ಅದು ಓದೋಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಜಾಬಲ್ಲಿರೋರಿಗೆ ಎಕ್ಸಲೆಂಟ್, ಇನ್ಕ್ರಿಮೆಂಟ್ ಟೈಮ್ ಇದ್ದರೆ ಇನ್ಕ್ರಿಮೆಂಟ್ ಆಗುತ್ತೆ, ಪ್ರಮೋಷನ್ ಟೈಮ್ ಇದ್ದರೆ ಪ್ರಮೋಷನ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಲಾಭೋ ಲಾಭ, gain day by day customer ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ.
ಹಾಗೆ ಮದುವೆ ಜೀವನ ತುಂಬ ಅದ್ಭುತವಾಗಿರುತ್ತೆ, ಏನು ಅಷ್ಟೊಂದು ಸಮಸ್ಯೆಗಳಿಲ್ಲ, ಎಕ್ಸಲೆಂಟ್. ಮದುವೆಗೆ ಹುಡುಕ್ತಾ ಇರೋರ್ಗೂ ತುಂಬ ಆಫರ್ಸ್ ಬರುತ್ತೆ, ಬಟ್ ಡಿಸಿಷನ್ ಮೇಕಿಂಗ್ ತೋರಿಸಿಲ್ಲ, ಎಸ್ ಅಂದ್ರೆ ಆಗುತ್ತೆ. ಲಾಭಾಂಶ ಇರ್ತಕ್ಕಂಥ ಆಫರ್ಸೇ ಬರುತ್ತೆ, ಬಟ್ ಜಾತಕದಲ್ಲಿ ಸ್ಟ್ರಾಂಗ್ ಇದ್ದರೆ ಆಗೋಗುತ್ತೆ, ಅಲ್ಲಿ ವೀಕ್ ಇದ್ದರೆ ಆಫರ್ಸ್ ಜಾಸ್ತಿ ಅಷ್ಟೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಏನೇ ಸಮಸ್ಯೆ ಇರಲಿ ಕ್ಲಿಯರ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಲ್ಲ ವಿಚಾರದಲ್ಲೂ ನೇಮ್ ಆ್ಯಂಡ್ ಫೇಮ್ ಹೆಚ್ಚು ಈ ತಿಂಗಳು, ಗಮನಿಸ್ಕೋಬೋದು. ಎಜುಕೇಷನ್, ನೇಮ್ ಆ್ಯಂಡ್ ಫೇಮು ತುಂಬ ಚೆನ್ನಾಗಿ ಓದ್ತಾರೆ. ಯಾವ್ದಾದ್ರು ಮಾರ್ಕ್ಸ್ ಬರೋದಿದ್ರೆ ಕಾಂಪಿಟೇಟಿವ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗೋ ಸಾಧ್ಯತೆ ಈ ಒಂದು ಟೈಮಲ್ಲಿ ಆಫರ್ ಇದ್ದರೆ, ಅಥವಾ ಟ್ರಾನ್ಸ್ಫರ್ ಆಗೋ ಸಾಧ್ಯತೆ, ಎಕ್ಸಲೆಂಟ್ ಟೈಮ್. ಮದುವೆ ಜೀವನ ಕಿರಿಕ್, ತುಂಬ ಕಿರಿಕ್ಕು, ಸಪ್ರೇಷನ್ಗೆ ಹೋಗೋ ಸಾಧ್ಯತೆ ಇದೆ, ಜಗಳಗಳಾಗೋ ಸಾಧ್ಯತೆ ಇದೆ. ಇಲ್ಲಾಂದರೆ ನಾನು ಅನ್ನೋ ಭಾವನೆ, ನನಗಿಂತ ನಿನ್ನ ಕೆಳಗೆ, ನಾನು ದೊಡ್ಡವನು ಅನ್ನೋ ಭಾವನೆಗಳು ಹೆಚ್ಚಾಗಿ ಜಗಳ ಆಗ್ತಕ್ಕಂಥ ತೋರಿಸ್ತಾ ಇದೆ. ಬಿಸ್ನೆಸ್ಸು, ಬಿಸ್ನೆಸ್ಸಲ್ಲಿರೋರಿಗೆ ತುಂಬ ಹೆಚ್ಚು ದುಡ್ಡು ಬರ್ತಕ್ಕಂಥದ್ದು ನೇಮು ಫೇಮಿಂದ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ತಲೆನೋವು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬೋದು, ನೋಡ್ಕೊಳ್ಳಿ. ನೆಕ್ಸ್ಟ್ ಧನುರ್ ಲಗ್ನ. ಧನುರ್ ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯದು, ಡಿಸಿಷನ್ ಮಾಡೋರು ಒಳ್ಳೆಯದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣ ಮಟ್ಟದ ಫಲ, ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಈ ತಿಂಗಳು, ಸ್ವಲ್ಪ ಕಿರಿಕಿರಿನೂ ಬರೋದ್ಬಿಟ್ಟು ಬರ್ಬೋದು, ಬಟ್ ಸಾಲ್ವ್ ಔಟ್ ಆಗುತ್ತೆ. ತುಂಬ ಸಪೋರ್ಟ್ ಸಿಸ್ಟಮ್ ಹೆಚ್ಚಾಗುತ್ತೆ. ಯಾವುದೇ ಸಮಸ್ಯೆ ಆಗಲಿ ನಿಮಗೆ ಸಪೋರ್ಟ್ ಹೆಚ್ಚಾಗಿ ಬರುತ್ತೆ, ಮೈಂಡಲ್ಲಿ ಇಟ್ಕೊಳ್ಳಿ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣ ಬರ್ತಕ್ಕಂಥದ್ದು, ಹೆಚ್ಚು ಬರಲ್ಲ ಕಡಿಮೆನೂ ಬರಲ್ಲ, ಬಟ್ ದೈವಾಂಶದ ಮುಖಾಂತರ ನಿಮಗೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನ, ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಅಥವಾ ಮದುವೆ ಜೀವನದಲ್ಲಿ ಸಮಸ್ಯೆ ಇದ್ದರೆ ಹಿರಿಯರಿಂದ ಸಾಲ್ವ್ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಏನೂ ಸಮಸ್ಯೆ ಇಲ್ಲ. ಸಮಸ್ಯೆ ಇದ್ದಲ್ಲಿ ಮೆಡಿಸಿನ್ ಸಿಗ್ತಕ್ಕಂಥದ್ದು, ಅಥವಾ ಮೆಡಿಸಿನ್ ವರ್ಕ್ ಆಗ್ತಿರಲಿಲ್ಲ ಇವಾಗ ವರ್ಕ್ ಆಗ್ತಾ ಇದೆ ಅಂತಕ್ಕಂಥ ಒಂದು ಕಾಂಬಿನೇಷನ್ನು ತೋರಿಸ್ತಾ ಇದೆ. ನೆಕ್ಸ್ಟು ಮಕರ ಲಗ್ನ, ತುಂಬ ಅಬ್ಸ್ಟೈಕಲ್ ಟೈಪ್, ಒಂದು ತಿಂಗಳು ಡಿಪ್ರೆಷನ್ ಟೈಮ್ ಅಂತ ಹೇಳ್ಬೋದು. ಎಜುಕೇಷನ್ ಫೇಲ್ಯೂರ್ ಆಗೋ ಸಾಧ್ಯತೆ ಹೆಚ್ಚಿದೆ, ಸಮಸ್ಯೆಗಳಾಗೋ ಕಾಂಬಿನೇಷನ್ ಹೆಚ್ಚಿದೆ, ಫೇಲ್ಯೂರ್ ಒಂಥರ ಬ್ಯಾಡ್ ನೇಮ್ ಬರ್ತಕ್ಕಂಥದ್ದು. ಜಾಬಲ್ಲಿರೋರಿಗೆ ಅವಮಾನ ಅಪವಾದಗಳು ಹೆಚ್ಚಾಗುತ್ತೆ, ಕಿರಿಕಿರಿ ಹೆಚ್ಚಾಗುತ್ತೆ. ಜಾಬಿಂದ ತೆಗೆದು ಬಿಡ್ಬೋದು, ಇಲ್ಲ ನೀವೇ ಬಿಟ್ಬಿಡ್ಬೋದು, ಸ್ವಲ್ಪ ಸಮಸ್ಯೆ ಗೋಚಾರ ರೀತಿ ಟ್ವೆಂಟಿ ಪರ್ಸೆಂಟ್. ಬಿಸ್ನೆಸ್ಸಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಕಿರಿಕ್ಗಳು ಜಾಸ್ತಿ ಆಗುತ್ತೆ, ಲಾಸ್ ಜಾಸ್ತಿ ಆಗುತ್ತೆ, ಹಿಂಸೆ ಜಾಸ್ತಿ ಆಗುತ್ತೆ. ಮದುವೆ ಜೀವನದಲ್ಲಿ ಒಬ್ರಿಗೊಬ್ರು ನಿಂದನೆ ಮಾಡ್ಕೊಳ್ತಕ್ಕಂಥದ್ದು, ನೀನು ಸರಿ ಇಲ್ಲ, ನೀನು ಅದನ್ನು ಮುಚ್ಚಿಟ್ಟೆ ಇದನ್ನು ಮುಚ್ಚಿಟ್ಟೆ ಅಂತ ಅದು ಸೆಪ್ರೇಷನ್ಗೆ ಹೋಗ್ತಕ್ಕಂಥದ್ದು ತಾತ್ಕಾಲಿಕವಾಗಿ ತೋರಿಸ್ತಾ ಇದೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಅವ್ರ ಫ್ಯಾಮಿಲಿಯಲ್ಲಿ ಅಸಮಸ್ಯೆ ಆಗಿತ್ತಂತೆ, ಇದಾಗಿತ್ತಂತೆ, ಅದು ಬೇಡ ಇದು ಬೇಡ ಅಂತಕ್ಕಂಥದ್ದು ತೋರಿಸ್ತಾ ಇದೆ. ಏನೋ ಒಂದು ಪ್ರತಿಷ್ಠೆ ಸಮಸ್ಯೆ, ಪ್ರತಿಷ್ಠೆಯಿಂದ ನಮಗಿದು ಅವಮಾನ ಆಗುತ್ತೆ ಅನ್ನೋ ಭಾವನೆಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ಚೆನ್ನಾಗಿಲ್ಲ, ಗ್ಯಾಸ್ಟ್ರಿಕ್ಕು, ಕಣ್ಣೋವು ಅಥವಾ ತಲೆನೋವು ಹೆಚ್ಚಾಗ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಮಕರ ಲಗ್ನ ಸ್ವಲ್ಪ ಹಾರ್ಟ್ ಡಿಸೀಸಲ್ಲಿ ಸ್ವಲ್ಪ ನೋಡ್ಕೋಬೇಕು, ಸ್ವಲ್ಪ ಹೆಚ್ಚಾಗುತ್ತೆ ಬಾಧೆ.
ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ, ತುಂಬ ಚೆನ್ನಾಗಿದೆ, ಆದರೆ ಅದರಲ್ಲೇ ಮೀಡಿಯಮ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮ್, ಎಕ್ಸಲೆಂಟ್. ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಕಸ್ಟಮರು, ಒಳ್ಳೆ ದುಡ್ಡು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು, ತುಂಬ ಬಾಂಧವ್ಯ ಜಾಸ್ತಿ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತದೆ. ಸ್ವಲ್ಪ ನಾನು ಅನ್ನೋದಿರುತ್ತೆ, ಕಡಿಮೆ ಮಾಡ್ಕೊಳ್ಳಿ, ಬಟ್ ಎಕ್ಸಲೆಂಟ್. ಹಾಗೆ ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ಟೈಮು, ಅದ್ಭುತವಾಗಿರ್ತಕ್ಕಂಥ ಟೈಮು. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಓದೋಕ್ಕಾಗಲ್ಲ, ಮಾರ್ಕ್ಸ್ ಅಷ್ಟೊಂದು ಬರಲ್ಲ, ಗೋಚಾರ ರೀತಿ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟು, ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ, ತುಂಬ ಅದ್ಭುತವಾಗಿರ್ತಕ್ಕಂಥ ಟೈಮ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ದುಡ್ಡು ಬರುತ್ತೆ. ಸ್ವಲ್ಪ ಹಂಗೆ ಸ್ಟ್ರಗಲಿಂಗ್ ವರ್ಕ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇದೆ ಗೋಚಾರದಲ್ಲಿ. ಎಷ್ಟು ಸ್ಟ್ರಗಲ್ ಪಡ್ತೀರೋ ಅಷ್ಟು ದುಡ್ಡು. ಮುಂಚಿನ ತಿಂಗಳಿಗಿಂತ ಮುಂಚೆಗಿಂತ ಸ್ಟ್ರಗಲ್ ಜಾಸ್ತಿ ಆಗುತ್ತೆ, ಬಟ್ ದುಡ್ಡು ಹೆಚ್ಚಾಗುತ್ತೆ ಮುಂಚೆಗಿಂತ. ಮದುವೆ ಜೀವನ ಹೆವಿ ಕಿರಿಕ್, ಕೋರ್ಟ್ ಕೇಸ್ಗೆ ಹೋಗೋ ಸಾಧ್ಯತೆ ಅಥವಾ ಜಗಳ ಅಥವಾ ಸಪ್ರೇಷನ್ನು ಸಮಸ್ಯೆಗಳು. ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ಸಂಬಂಧ ಮುರಿದು ಬಿದ್ದು ಹೋಗುತ್ತೆ, ಹೋಗೋದೇ ಇಲ್ಲ ಮುಂದಕ್ಕೆ. ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಬಾಧೆ, ತಲೆನೋವು, ಗ್ಯಾಸ್ಟ್ರಿಕ್ಕು ಸ್ವಲ್ಪ ಹೆಚ್ಚಾಗೋ ಸಾಧ್ಯತೆ ಈ ಮೀನಾ ಲಗ್ನದವ್ರಿಗೆ ತೋರಿಸ್ತಾ ಇದೆ. ಇಷ್ಟು ಸೂರ್ಯನ ಸಿಂಹ ರಾಶಿಯ ಸ್ವಂತ ರಾಶಿಯ ಫಲಗಳು. ಇಷ್ಟನ್ನು ತಿಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.